GST ಕಡಿಮೆ ಮಾಡಿದ್ದು ಸಾಧನೆಯಲ್ಲ, ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ. ಕೇಂದ್ರ ಸರ್ಕಾರದಿಂದ GST ಕಡಿತ ವಿಚಾರ ಉತ್ತರ ಕರ್ನಾಟಕ ಶೈಲಿಯ ಎಮ್ಮೆ ಮಾರಾಟಕ್ಕೆ ಹೋಲಿಸಿದ ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ. ಬೆಳಗಾವಿಯ ಅಥಣಿಯಲ್ಲಿ ಶಾಸಕರಾದ ಲಕ್ಷ್ಮಣ್ ಸವದಿ ಹೇಳಿಕೆ. GST ಕಡಿತ ಮಾಡಿರುವುದು ಕೆಲವೊಂದಷ್ಟು ಜನ ತಮ್ಮ ಬೆನ್ನನ್ನು ತಾವೇ ಚಪ್ಪರಿಸಿಕೊಳ್ಳುತ್ತಿದ್ದಾರೆ. ಬಿಜೆಪಿಯವರು ಮಾಡಿರುವ ತಪ್ಪನ್ನು ಸರಿಪಡಿಸಿಕೊಳ್ಳಲು ಮಾಡಿರುವ ಸಣ್ಣ ಪ್ರಯತ್ನ ಅಷ್ಟೇ. GST ಕಡಿಮೆ ಮಾಡಿರುವುದು ಬಹಳ ದೊಡ್ಡ ಸಾಧನೆಯಲ್ಲ. ಜನರ ಮೇಲೆ ಹೊರಿಸಿದ್ದ ಭಾರ ಕಡಿಮೆ ಮಾಡಿದ್ದಾರೆ. ಬಿಜೆಪಿಯವರಿಗೆ ತಾವು ಮಾಡಿದ್ದು ತಪ್ಪು ಅರಿವಿಗೆ ಬಂದು ಕಡಿಮೆ ಮಾಡಿದ್ದಾರೆ. ಇದೇನು ಹೆಮ್ಮೆ ಪಡುವಂಥದ್ದಲ್ಲ. ಈ ಮೊದಲು GST ದರ ನಿಗದಿಪಡಿಸಿದ್ದು ಅವೈಜ್ಞಾನಿಕ. GST ದರ ಅತಿ ಹೆಚ್ಚು ಮಾಡಿ ಈಗ ಕಡಿಮೆ ಮಾಡಿದ್ದಾರೆ. ಇದೇ ಮಾದರಿಯಲ್ಲಿ ನಮ್ಮ ಕಡೆ ಎಮ್ಮೆಗಳ ವ್ಯಾಪಾರ ಮಾಡುತ್ತಾರೆ ಎಂದು ವ್ಯಂಗ್ಯವಾಡಿದ ಶಾಸಕರಾದ ಲಕ್ಷ್ಮಣ್ ಸವದಿ. ವರದಿಗಾರ ವಿಠ್ಠಲ್ ಕೋಕಾಟೆ, PRUTHVI TV, Athani.
ಈ ಒಂದು ಕಾರ್ಯಕ್ರಮದಲ್ಲಿ
ನಮ್ಮ ಕೆಲವೊಂದು
ನಿವೃತ್ತರಾಗಿರ್ತಕ್ಕಂಥ ಉಪನ್ಯಾಸಕರಿಗೆ
GSTಯನ್ನು ಕಡಿಮೆ ಮಾಡಿರ್ತಕ್ಕಂಥದ್ದು ಬಹಳಷ್ಟು ಜನ ತಮ್ಮ ಬೆನ್ನನ್ನು ಚಪ್ಪರಿಸಿಕೊಳ್ಳುವಂಥ ಕೆಲಸ ಮಾಡ್ತಾರೆ.
RS Tigre sir, ಸನ್ಮಾನ. ಅದೇ ರೀತಿಯಾಗಿ ಶ್ರೀ
ಮಾಡಿರ್ತಕ್ಕಂಥ ತಪ್ಪನ್ನ ಸರಿ ಮಾಡ್ಕೊಳ್ಳಿಕ್ಕೆ ಮಾಡಿರ್ತಕ್ಕಂಥ ಒಂದು ಪ್ರಯತ್ನ ಅಷ್ಟೇ. ಇದು GST ಕಡಿಮೆ ಮಾಡಿದ್ದು ಬಹಳ ದೊಡ್ಡ ಸಾಧನೆ ಅಲ್ಲ. ಸಾಮಾನ್ಯ ಜನರಿಗೆ ಮಾಡಿರ್ತಕ್ಕಂಥ ಹೊರೆ, ಅವ್ರ ಮೇಲೆ ಹೇರಿರ್ತಕ್ಕಂಥ ಭಾರವನ್ನ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಅರಿವಿಗೆ ಬಂದಿದೆ. ಅರಿವಿನ ಪ್ರಕಾರ ಇವತ್ತು ಆಗಿರ್ತಕ್ಕಂಥದ್ದು ಇದು ಹೆಮ್ಮೆ ಪಡ್ತಕ್ಕಂಥದ್ದಲ್ಲ. ಮೊದಲು ಮಾಡಿದ್ದೇನೆ ಇದು ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು.
ಗಂಗಪ್ಪ ಬೆಳ್ಳೂರ್
ಅತಿ ಹೆಚ್ಚು ಮಾಡಿ ಕಡಿಮೆ ಮಾಡಿರ್ತಕ್ಕಂಥದ್ದು. ನಮ್ಮಲ್ಲಿ ಮೂಡಲಗಿ ಒಳಗೆ ಎಮ್ಮಿ ಮಾರಾಕ್ ಹೋಗ್ತಿರ್ತಾರೆ.
DCC bank ಹಯ
ಮೊದಲು 20,000 ರೇಟ್ ಹೇಳೋದು, ಆಮೇಲೆ 10,000 ಕೊಡೋದು, ಆಮೇಲೆ ಮಗ್ಗಲಿಗಿದ್ದ ಹೇಳೋದು, ಬಹಳ ದೊಡ್ಡ ಕಿಮ್ಮತ್ತಿಂದ ಕಡಿಮೆ ಮಾಡಿ ಕೊಟ್ಟ ಅಂತ ಹೇಳಿ ಹಿಂಗಾಗಿದೆ ಇದು.
ಉಮೇಶ್ ಅಪ್ಪಣ್ಣ.
Thanks.
Thank you sir.